ಹಲೋ ಮಮ್ಮೀಸ್, ಮಕ್ಕಳಿಗೆ ಯಾವಾಗೂ ಒಂದೇ ಥರ ಚಪಾತಿ ಮಾಡಿಕೊಡ್ತಾ ಇದ್ರೆ ಡಿಫ್ರೆಂಟಾಗಿ ಈ ಥರ ಒಂದು ಚಪಾತಿನ ಟ್ರೈ ಮಾಡಿ. ಈ ಚಪಾತಿ ಮಕ್ಳಿಗೆ ಕೊಡೋದ್ರಿಂದ ವೆಯ್ಟ್ ಗೇನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಸೊ ಯಾವ ಥರ ಮಾಡೋದಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಕ್ಳಿಗೆ ಬೇಕಾಗಿರೋಂಥ ಎಲ್ಲ ರೆಸಿಪೀಸ್ ನನ್ನ ಅಕೌಂಟಲ್ಲಿದೆ, ಹೋಗಿ ಚೆಕ್ ಮಾಡಿ, ನಿಮ್ಮ ಮಕ್ಳಿಗೂ ಮಾಡಿಕೊಡಿ. ಹಾಗೆ ಎಷ್ಟು ಸ್ಮೂತ್ ಆಗಿದೆ ನೀವೇ ನೋಡ್ತಿರ್ಬೋದು, ತುಂಬ ಸ್ಮೂತಾಗಿ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಯಾವ ಥರ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಈಗ ಒಂದು ಕಪ್ ಆಗುವಷ್ಟು ಗೋಧಿ ಹಸಿಟ್ಟನ್ನ ತಗೋತಾ ಇದ್ದೀನಿ. ಅದಕ್ಕೆ ನೀರು ಹಾಕ್ಕೊಂಡು ನಾವು ಚಪಾತಿ ಹಸಿಟ್ಟು ಯಾವ ಥರ ಕಲಿಸ್ಕೋತೀವೋ ಅದೇ ಥರನೇ ಚಪಾತಿ ಹಸಿಟ್ಟನ್ನ ಕಲಸಿ ಸೈಡ್ಗೆ ಇಟ್ಕೋಬೇಕು. ಮಕ್ಕಳಿಗೆ ಚಪಾತಿ ಮಾಡಿಕೊಡೋವಾಗ ಚಪಾತಿ ಹಸಿಟ್ಟಿಗೆ ಉಪ್ಪು ಹಾಕ್ದೇ ಮಾಡಿಕೊಡಿ. ಹಾಗೆ ಇವಾಗ ಹಸಿಟ್ಟು ರೆಡಿಯಾಗಿದೆ. ಇವಾಗ ನಾನು ಒಂದು ಗೆಣಸನ್ನ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಅಬೇಲಿ ಬೇಯಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಸ್ವೀಟ್ ಪೊಟ್ಯಾಟೊ ಮಕ್ಕಳು ಕೊಡೋದ್ರಿಂದ ವೆಯ್ಟ್ ಗೇನ್ ಚೆನ್ನಾಗಾಗುತ್ತೆ ಮತ್ತು ಅದರಲ್ಲಿರುವಂಥ ವಿಟಮಿನ್ಸ್ ಕೂಡ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಕೆಲವು ಮಕ್ಕಳು ಹಂಗೆ ಸ್ವೀಟ್ ಗೆಣಸನ್ನ ಬೇಯಿಸ್ಬಿಟ್ಟು ಕೊಟ್ಟರೆ ತಿನ್ನಲ್ಲ. ಸೊ ಅಂಥವ್ರು ಈ ಥರ ರೆಸಿಪಿನ ಟ್ರೈ ಮಾಡಿದ್ರೆ ಅವರು ತಿಂತಾರೆ ಗೊತ್ತಿಲ್ಲದೇನೆ. ಸ್ವೀಟ್ ಪೊಟ್ಯಾಟೊನ ಬೇಯಿಸ್ಕೊಳ್ಳಿ, ಇಲ್ಲ ಸ್ಟೀಮಲ್ಲಿ ಬೇಯಿಸ್ಬಿಟ್ಟು ಅದರ ಸಿಪ್ಪೆನ ತೆಗೆದ್ಬಿಟ್ಟು ಈ ಥರ ಮ್ಯಾಶ್ ಮಾಡಿ ಅದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಜೀರಾ ಪೌಡರು, ಟೇಸ್ಟಿಗೆ ಉಪ್ಪನ್ನ ಹಾಕಿ ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ನಿಮಗೆ ಎಷ್ಟು ಚಪಾತಿ ಬೇಕು ಅನ್ನೋದ್ರ ಮೇಲೆ ನೀವು ಗೆಣಸನ್ನ ಬೇಯಿಸ್ಕೋಬೇಕಾಗುತ್ತೆ. ಕ್ವಾಂಟಿಟಿ ನೋಡಿಕೊಂಡು ಮಾಡ್ಕೊಳ್ಳಿ. ಈ ರೆಸಿಪಿನ ಮಕ್ಕಳಿಗೆ ನಾವು ಯಾವಾಗಾದರೂ ಮಾಡ್ಕೊಡ್ಬೋದು, ಸ್ನ್ಯಾಕ್ಸ್ ಟೈಮಲ್ಲಾದರೂ ಮಾಡ್ಕೊಡ್ಬೋದು, ಮಾರ್ನಿಂಗ್ ಬ್ರೇಕ್ಫಾಸ್ಟು ಕೂಡ ಮಾಡ್ಕೊಡ್ಬೋದು. ಇವಾಗ ನಾನು ತಗೊಂಡಿರೋ ಅಂಥ ಚಪಾತಿ ಹಸಿಟ್ಟು ಮತ್ತು ಸ್ವೀಟ್ ಪೊಟ್ಯಾಟೋದು ಪಲ್ಯ ಇತ್ತಲ್ಲ, ಅದನ್ನು ರೌಂಡಾಗಿ ಮಾಡಿಟ್ಕೊಂಡಿದ್ದೀನಿ. ಇದರಿಂದ ಒಂದು 3 ಚಪಾತಿ ಆಗುತ್ತೆ. ಇವಾಗ ಎರಡನ್ನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚಪಾತಿ ಹಸಿಟ್ಟು ಮತ್ತು ಗೆಣಸದ ಪಲ್ಯ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ, ಮಕ್ಕಳಿಗಲ್ದೆ ನಾವು ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನನಗೆ ಇವಾಗ ನಾನು ತಗೊಂಡಿರೋ ಕ್ವಾಂಟಿಟಿಗೆ 3 ಚಪಾತಿ ಆಯಿತು ನಮ್ಮ ಪಾಪುಗೆ. ನಾವು ಯಾವಾಗೂ ಒಂದೇ ಥರ ಚಪಾತಿ ಕೊಡ್ತಾಯಿದ್ರು ಕೂಡ ಮಕ್ಕಳಿಗೆ ತುಂಬ ಬೋರ್ ಆಗುತ್ತೆ. ಸೊ ಅವಾಗವಾಗ ಈ ಥರ ಡಿಫ್ರೆಂಟಾಗಿ ವೆಜ್ಜೀಸಲ್ಲಿ ಕೂಡ ಚಪಾತಿನ ಮಾಡಿಕೊಟ್ರೆ ಅವ್ರಿಗೆ ಗೊತ್ತಿಲ್ಲದೇ ಟೇಸ್ಟಿಯಾಗಿ ತಿನ್ಕೊಳ್ತಾರೆ. ಹಾಗೆ ಮಕ್ಕಳಿಗೆ ಬೇಕಾಗಿರೋಂಥ ಎಲ್ಲ ರೆಸಿಪೀಸ್ ಡೈಲಿ ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಹೋಗಿ ನನ್ನ ಚಾನಲಲ್ಲಿ ಚೆಕ್ ಮಾಡಿ. ಮಕ್ಕಳಿಗೆ ಬೇಕಾಗಿರೋಂಥ ಸ್ನ್ಯಾಕ್ಸ್ ರೆಸಿಪೀಸ್ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮ್ಮ ಮಕ್ಳಿಗೂ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ಈಗ ಚಪಾತಿನ ತವಾ ಮೇಲೆ ಹಾಕ್ಕೊಂಡು ತುಪ್ಪನ ಹಾಕ್ತಾಯಿದ್ದೀನಿ. ಸ್ವಲ್ಪ ತುಪ್ಪ ಜಾಸ್ತಿನೇ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ ಎರಡೂ ಕಡೆ. ಮಕ್ಕಳಿಗೆ ಏನೇ ಒಂದು ನಾವು ಬೇಯಿಸ್ಕೊಡ್ತಾ ಇದ್ದೀವಿ ಅಂದರೆ ಅದನ್ನು ಚೆನ್ನಾಗಿ ಬೇಯಿಸ್ಬಿಟ್ಟು ಕೊಡಬೇಕಾಗತ್ತೆ. ಇನ್ನು ಆದಷ್ಟು ತುಪ್ಪನ ಬಳಸಿ ಮಕ್ಕಳಿಗೆ ಅಡುಗೆನ ಮಾಡಿಕೊಡುವಾಗ. ಈಗ ಇದನ್ನು ಎರಡೂ ಕಡೆ ತುಪ್ಪ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಮಕ್ಕಳಿಗೆ ಸರ್ವ್ ಮಾಡೋದಷ್ಟೇ. ತುಂಬ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗೆ ಬರುತ್ತೆ ಏನು ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನು ನಿಮ್ಗೆ ಯಾವ ಥರ ರೆಸಿಪೀಸ್ ಬೇಕು ಮಕ್ಕಳಿಗೋಸ್ಕರ ಅಂತ ನೀವು ಕಮೆಂಟಲ್ಲಿ ಹೇಳಿದ್ರೆ ನಾನು ಆ ಥರನೇ ರೆಸಿಪೀಸ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಈ ಚಪಾತಿನ ನಾವು 8 ಮಂತ್ಸಿಂದ ಮಕ್ಕಳಿಗೆ ಕೊಡ್ಬೋದು. ಅಂದರೆ ಅವರು ಯಾವಾಗ ಚೌ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಆವಾಗಿಂದ ನಾವು ಈ ಚಪಾತಿನ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇನ್ನು ಈ ಚಪಾತಿ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಹಾಗೆ ಮಕ್ಕಳಿರೋಂಥವ್ರಿಗೆ ಇದನ್ನು ಶೇರ್ ಮಾಡಿ, ಅವ್ರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಹಾಕಿದ ತಕ್ಷಣ ಎಲ್ಲ ರೆಸಿಪೀಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನೀವು ನೋಡಿಕೊಂಡು ನಿಮ್ಮ ಮಕ್ಳಿಗೂ ಮಾಡಿಕೊಡ್ಬೋದು. ಬಾಯ್.